ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ 21ನೆಯ ಮಿನಿ ವ್ಲಾಗ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಹಾಗೆ ನಮ್ಮ ಮಾಮೂಲಿಯ ಡೈಲಾಗ್ಗಳಿದೆಯಲ್ಲ ಫ್ರೆಂಡ್ಸ್, ಇವ್ರೇನು ಹೇಳಿದ್ನೇ ಹೇಳ್ತಾರೆ ದಿನಾನು ಅಂತ ಅನ್ಕೋಬೇಡಿ. ನಾವು ಹೇಳಬೇಕು, ಹೇಳಲೇಬೇಕು. ಯಾಕೆ ಅಂತ ಹೇಳಿದ್ರೆ ತುಂಬ ಜನ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ. ದಯವಿಟ್ಟು ಅಂಥವ್ರು ಹೋಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಒಂದು ಮಿನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ವ್ಲಾಗ್ ಸ್ಟಾರ್ಟ್ ಆಗಿದೆ. ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ ಬದಲಾವಣೆ. ಫ್ರೆಂಡ್ಸ್, ಜೀವನದಲ್ಲಿ ನೀವು ಬದಲಾವಣೆನ ಇಷ್ಟಪಡ್ತೀರಾ, ಇಷ್ಟಪಡಲ್ವಾ? ಉದಾಹರಣೆಗೆ ಯಾವ ಥರ ಬದಲಾವಣೆ, ಬದಲಾವಣೆ ಅಂದರೆ ಏನು ಅಂತ ಹೇಳಿದರೆ, ನಾವೀಗ ನಮ್ಮ ಜೀವನದಲ್ಲಿ ಒಂದು ರೂಲ್ಸ್ ಹಾಕ್ಕೊಂಡ್ಬಿಟ್ಟಿರ್ತೀವಿ. ನಾನು ಇದೇ ಥರ ಸಂಡೇ, ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ ಹೀಗೆ ಎಲ್ಲ ದಿನಗಳಲ್ಲೂ ಇದೇ ಥರ ಇರೋದು, ನೋ ಚೇಂಜ್, ಯಾವುದೇ ರೀತಿ ಬದಲಾವಣೆ ಇಲ್ಲ, ನಾನು ಹಿಂಗೆ ಬದುಕೋದು ಅಂತ ಒಂದು ಕಡೆ. ಇನ್ನೊಂದು ಕಡೆ ಇಲ್ಲ, ಯಾಕೆ ಒಂದೇ ಥರ ಇರಬೇಕು, ಸ್ವಲ್ಪ ಚೇಂಜಸ್ ಇರಬೇಕು ನಮ್ಮ ಜೀವನದಲ್ಲಿ. ಉದಾಹರಣೆಗೆ ಇವತ್ತು ಏನು ಅಂತ ಟಾಪಿಕ್ ತಗೊಳ್ಳೋಣ ಅಂತ ಹೇಳಿದರೆ, ಇವತ್ತು ನಾವೀಗ ಎಲ್ಲೋ ಕೆಲಸಕ್ಕೆ ಹೋಗಬೇಕು, ಬಸ್ಸಲ್ಲೇ ಹೋಗಬೇಕು, ನಾನು ಬಸ್ಸಲ್ಲೇ ಹೋಗ್ತೀನಿ, ನಾನು ಇನ್ಯಾವುದ್ರಲ್ಲೂ ಹೋಗಲ್ಲ ಅಂತ ಮೈಂಡ್ ಸೆಟ್ ಇಟ್ಕೊಂಡೇ ಹೋಗ್ತೀವಿ ನಾವು. ಆದರೆ ಅಲ್ಲಿ ಯಾರೋ ಒಬ್ಬರು ಪರಿಚಯಸ್ಥರು ಕರೀತಾರೆ ಅಂದ್ಕೊಳ್ಳಿ, ಬನ್ನಿ ನಾನು ಆ ಕಡೆನೇ ಹೋಗ್ತಾ ಇದ್ದೀನಿ, ಕಾರಲ್ಲಿ ಹೋಗ್ತಾ ಇದ್ದೀನೋ ಬೈಕಲ್ಲಿ ಹೋಗ್ತಾ ಇದ್ದೀನೋ ಮತ್ತೊಂದು ಕರೀತಾರೆ ಅಂದ್ಕೊಳ್ಳಿ. ಆಗ ನೀವು ಇಲ್ಲ ಇಲ್ಲ ನಾನು ಬಸ್ಸಲ್ಲೇ ಬರ್ತೀನಿ ಅಂತ ಹೇಳಿ ಸುಮ್ಮನಾಗ್ತೀರ ಅಂದ್ಕೊಳ್ಳಿ. ಈ ಥರ ಉದಾಹರಣೆ ಕೊಡೋದಷ್ಟೇ. ಯಾಕೆಂದರೆ ಬದಲಾವಣೆಗೆ ಬೇಕಾದಷ್ಟು ಉದಾಹರಣೆಗಳನ್ನ ಕೊಡ್ಬೋದು. ನಾನೊಂದು ಸಣ್ಣ ಉದಾಹರಣೆ ಕೊಟ್ಟೆ ಅಷ್ಟೇ. ನಾನು ಯಾಕೆ ಅವ್ರು ಕರೆದಿದ್ದಕ್ಕೆ ನಾನು ಕಾರಲ್ಲಿ ಹೋಗಬೇಕು ಅಥವಾ ಅವ್ರ ಬೈಕಲ್ಲಿ ಹೋಗಬೇಕು, ನಾನು ಬಸ್ಸಲ್ಲಿ ಹೋಗ್ತೀನಿ, ನಾನು ಬಸ್ಸಲ್ಲೇ ಹೋಗೋದು, ಯಾಕೆ ಹೋಗಬೇಕು, ನಾನು ಇದೇ ಥರ ಇರೋದು, ನಾನು ನನ್ನ ರೂಲ್ಸ್ನ ಚೇಂಜ್ ಮಾಡ್ಕೊಳ್ಳಲ್ಲ, ಚೇಂಜೇ ಮಾಡೋದೇ ಇಲ್ಲ ನಾನು ಅಂತ ಅಂದ್ಕೊಳ್ಳೋದೊಂದು ಕಡೆ. ಅದೇ ಇನ್ನೊಂದು ಕಡೆ ನೀವು ಮಾಮೂಲಿ ಬಸ್ಸಲ್ಲಿ ಹೋಗೋರು ಒಂದಿನ ಯಾರೋ ಡ್ರಾಪ್ ಕೊಡ್ತೀವಿ, ಹೀಗೆ ಪರಿಚಯಸ್ಥರು ಡ್ರಾಪ್ ಕೊಡ್ತೀವಿ ಬನ್ನಿ ಅಂತ ಕರೆದ್ರು ಅಂತ ಹೇಳಿದಾಗ ಅವ್ರ ಜೊತೆ ಹೋಗ್ತೀರಾ, ಅದು ಇನ್ನೊಂದು ಥರ. ಯಾಕೆ ಬಸ್ಸಲ್ಲೇ ಹೋಗಬೇಕು, ಅವ್ರು ಕರೆದ್ರಲ್ವ ಹೋಗೋಣ, ಒಂದು ಬದಲಾವಣೆ ಇರುತ್ತೆ, ಅವ್ರ ಜೊತೆ ಏನೋ ಒಂದು ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೋದು ಅಂತ. ಈ ಥರ ಒಂದು ಬದಲಾವಣೆಗಳು. ಈ ಬದಲಾವಣೆಗಳಲ್ಲಿ ನೀವು ಯಾವ ಥರ ಬದಲಾವಣೆನ ಇಷ್ಟಪಡ್ತೀರಾ? ನಾನು ಇದ್ದಂಗೆ ಇರೋದು, ಯಾವುದೇ ರೀತಿ ನಾನು ಬದಲಾಗಲ್ಲ, ನಾನು ಚೇಂಜೇ ಆಗಲ್ಲ ಅಂತ ಹೇಳೋ ರೂಲ್ಸಲ್ಲಿ ಬದುಕ್ತೀರೋ, ಇಲ್ಲ ಕೆಲವೊಂದು ಸರಿ ಕೆಲವೊಂದು ಸಮಯಕ್ಕೆ ಸನ್ನಿವೇಶಕ್ಕೆ ತಕ್ಕಂತೆ ನಾವು ಬದಲಾಗಬೇಕು, ಬದಲಾಗಲೇಬೇಕು ಅಂತ ಹೇಳೋ ವಿಚಾರಕ್ಕೆ ನೀವು ಹೊಂದ್ಕೊಳ್ತೀರಾ?
ಅಂತ ದಯವಿಟ್ಟು ನನಗೆ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇದೇನು ಕೆಲಸ ಮಾಡ್ತಾ ಇದ್ದೀರಾ ಅಂತ ಕೇಳಬೇಡಿ, ಇದು ಕಾಫಿ ಕಾಲಾಡ್ತಾ ಇದ್ದೀನಿ. ನಾವು ಕಾಫಿ ಕಾಲಾಡೋದು ಅಂತ ಹೇಳ್ತೀವಿ. ಇದು ಕಾಫಿನ ಒಣಗಿಸುವ ಒಂದು ವಿಧಾನ. ಒಂದೆರಡು ಮೂರು ಸರಿ ಬಿಸಿಲಿಗೆ ಚೆನ್ನಾಗಿ ಕಾಫಿ ಕಾಲಾಡಿದ್ರೆ ಮಾತ್ರ ಕಾಫಿ ಚೆನ್ನಾಗಿ ಒಣಗುತ್ತೆ. ಇದೇ ಥರ ನಾವು ಕಾಫಿ ಕುಯ್ದಾಗ್ಲಿಂದ ಒಂದು 8-9 ಬಿಸಿಲು ಮೇಲೆ ಡಿಪೆಂಡು, 10 ದಿನ ಆದರೂ ಈ ಥರ ಕೆಲಸಗಳು ಮಾಡೋದ್ರಿಂದ ಕಾಲಾಡ್ಕೊಂಡಿದ್ರೆ ಮಾತ್ರ ಕಾಫಿ ಬೇಗ ಒಣಗುತ್ತೆ. ಓಕೆನಾ ಫ್ರೆಂಡ್ಸ್? ಯಾಕೆಂದರೆ ಪುನಃ ಕೇಳಬೇಡಿ ಇದೇನು ಮಾಡ್ತಾ ಇದ್ದೀರಾ ಅಂತ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ಬದಲಾವಣೆ ಎಂಬ ವಿಚಾರನ ಇಟ್ಕೊಂಡು ಇನ್ನೂ ಒಂದೆರಡು ಮೂರು ವಿಡಿಯೋಗಳಲ್ಲಿ ನಾವು ಕಂಟೆಂಟ್ ಕ್ರಿಯೇಟ್ ಮಾಡ್ಕೊಳ್ಳೋಣ ಅಲ್ವಾ? ಚೆನ್ನಾಗಿದೆ ಟಾಪಿಕ್ಕು. ನಿಮಗೆ ನಿಮ್ಮ ಮನಸ್ಸಲ್ಲಿ ಇದ್ರ ಬಗ್ಗೆ ಏನು ಅನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.